ಅಂದ್ರೆ ಈಗ ರಾಸಾಯನಿಕ ಔಷಧಿ ಹೊಡಿದೇ ಇರೋ ಕಾರಣ ಧೈರ್ಯವಾಗಿ ಇದನ್ನ ತೊಳಿದೇ ಬೇಕಾದ್ರೆ ತಿನ್ಬೋದು. ಚೆನ್ನಾಗಿದ್ಯಮ್ಮ? ಹ್ಮ್, very good very good. ಹ್ಞೂ, ತಿನ್ನಮ್ಮ.
ನಾನು ಒಂದು ತಿಂತೀನಿ. ಸಿಹಿ. ನಿಮಗೂ ತಿನ್ನಿಸ್ ತಿನ್ನಬೇಕು ಅನ್ನಿಸ್ತಾ ಇರ್ಬೇಕು ನಾನು ತಿನ್ನೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಮಳೆ ಮಳೆ ಆಶ್ರಯದಾಗೆ ಬೆಳೆದಿರೋದು ಇದೆಲ್ಲ.
ಮಳೆ ಆಶ್ರಯದಾಗ ಬೆಳೆದಿರೋದಾ?
ಹಾಂ, ಇದರಲ್ಲೂ ಮಿಶ್ರವಾಗಿ ಹಾಕಿ.
ಅಕ್ಕಡಿ ಸಾಲು ಅಂತ ಹೇಳ್ತಾರೆ, ಅಕ್ಕಡಿ ಬೆಳೆನಾ ಇದು?
ಹಾಂ, ಹಾಕ್ರಿ.
ಕಮಲಮ್ಮರೇ, ಹಾ, ಏನ್ ಟೊಮೊಟೊ ಗಿಡನಾ ಇದು?
ನಮಸ್ತೆ. ಹಾಂ, ಅದರಷ್ಟು ಅದೇ ಹುಟ್ಟಿರೋ ಗಿಡ ಇದು.
ಹ್ಮ್ ಹ್ಮ್ ಯಾವ ದಾರ ಕಟ್ಟಿಲ್ಲ, ಬೀಜ ತಂದು ಹಾಕಿಲ್ಲ, ಏನೂ ಮಾಡಿಲ್ಲ.
ಚೆನ್ನಾಗಿ ಬಂದೈತೆ, ಏನೂ ಹಾಕಿಲ್ಲ ಇದಕ್ಕೆ, ಏನೂ ಇಲ್ಲ.
ಸುಮ್ಮನೆ ಮನೆ ಪಕ್ಕದ ಒಂದು ವೇಸ್ಟ್ ಜಾಗದಲ್ಲಿ ಈ ತರ ಆಗಿದೆ. ಹಾ ಹ್ಮ್ ಹೆಂಗ್ ಬಿಟ್ಟಿದೆ ತೋರಿಸ್ತೀರಾ?
ಹ್ಞೂ ಹ್ಞೂ ಬೆಳೆದೈತೆ ನೋಡ್ರಿ ಹೆಂಗೆ ಬಿಟ್ಟೈತಿ ಇದು. ಏನೂ ಹಾಕಿಲ್ಲ ಇದಕ್ಕೆ, ನೀರು ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ಏನೂ ಹಾಕಿಲ್ಲ.
ಹ್ಮ್
ಒಳಗಡೆ ಎಲ್ಲ ಹ್ಞೂ ಹ್ಞೂ ಇನ್ನೂ ಒಳಗಡೆ ಎಲ್ಲ ತುಂಬ ಐತೆ.
ತಿಪ್ಪೆ ಟೊಮೆಟೊ ಅಂತಾರ, ಆ ಥರದ ಚೆರಿ ಟೊಮೆಟೊನ ಇದು?
ಪಕ್ಕದವರೆಲ್ಲ ಕಿತ್ಕೊಂಡು ಹೋಗ್ತಾರೆ ಇದನ್ನು.
ಹ್ಮ್ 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 ಹ್ಮ್
ನಾವೇ ಕಿತ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಎಲ್ಲ ಹಾಳಾತೈತೆ, ಕಿತ್ಕೊಂಡು ಹೋಗಿ ತಿಂದ್ರಿ, ಎಣ್ಣೆ ಹೊಡೆದಿಲ್ಲ, ಔಷಧಿ ಹೊಡೆದಿಲ್ಲ, ಎಂಥದ್ದು ಇಲ್ಲ, ಏನೂ ಹಾಕಿಲ್ಲ.
ಹ್ಮ್ ಗೊಬ್ಬರನೂ ಹಾಕಿಲ್ಲ, ಏನೂ ಮಾಡಿಲ್ಲ.
ನೋಡ್ರಿ ಹೆಂಗೆ ಬಂದೈತಿ.
ಹ್ಮ್ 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 ತುಂಬಾ ಖುಷಿ ಆಯ್ತು.
ಹ್ಞೂ ಹ್ಞೂ
ಅಂದ್ರೆ ಈಗ ಮನೆ ಮಟ್ಟಕ್ಕೆ ಸೊಪ್ಪು ತರಕಾರಿ ನೀವೇ ಬೆಳ್ಕೊಂತೀರಾ?
ಹೌದು, ಎಲ್ಲ ಇಲ್ಲೇ ಸಿಗ್.
ಇಲ್ಲಿ ಯಾವ್ದೋ ಹಿಂದ್ಗಡೆ ನಿಮ್ ಹಿಂದ್ಗಡೆ ಬಳ್ಳಿ ಕಾಣಿಸ್ತಾ ಇದೆಯಲ್ಲ, ಏನ್ ಬಳ್ಳಿ ಇದು?
ಇದು ಬೂದ್ ಗುಂಬಳ, ಬೂದ್ ಗುಂಬಳ ಅದು ಅದು ಹುಟ್ಟಿರೋದೇನೆ.
ಬೂದ್ಗುಂಬಳದ ಬಳ್ಳಿನಾ? ಅದು ಹುಟ್ಟಿದೆ, ಅದಾಗದೇ ಹುಟ್ಟೈತಾ?
ಹ್ಞೂ, ಜೊತೆಗೆ ಟೊಮೊಟೊ ಜೊತೆಗೆ ಹುಟ್ಟೈತಿ.
ಅಲ್ಲೊಂದೇ ಒಂದು ಹಿಂದ್ಗಡೆ ಕಾಣಿಸ್ತಾ ಇದೆ, ಬಿಟ್ಟಿದೆ.
ಹ್ಞೂ, ನೋಡ್ರಿ ಅಲ್ಲಿ ಟ ಒಂದು ಬಿಟ್ಟೈತೆ ಅದು.
ಹ್ಮ್, ಅಲ್ಲಿ ಕಾಣಿಸ್ತಾ ಇದೆ. ಹಂಗೇನೆ ನಿಮ್ದು ಚಪ್ಪರದವರೆಕಾಯಿ ಕೂಡ ಇದೆ ಅನ್ಸುತ್ತಲ್ಲ ಇಲ್ಲಿ ಮೇಲ್ಗಡೆ?
ಹ್ಞೂ, ಚಪ್ರದವರೇ ಇದೆ ಮೇಲ್ಗಡೆ. ಇದು ಟೊಮೊಟೊ, ಬದನೆ, ಸೋರೆ ಸೋರೆ, ಸಾಸಿವೆ ಸಾಸಿವೆ
ಚಪ್ಪರದವರೆ ಇದೆ. ಹ್ಮ್ ಬದನೆ, ಸೋರೆಕಾಯಿ, ಅದು ಇದು ಸಾಸಿವೆ ಅಂತ ಹೇಳ್ತಾರೆ, ಸಾಸಿವೆ. ಹಾ, ಒಂದ್ ಎರಡು ಗಿಡ ಸಾಸಿವೆ ಹಾಕೊಂಡ್ಬಿಟ್ರೆ ಮನೆಗೆಲ್ಲ ಆಗ್ಬಿಡುತ್ತೆ ನಮ್ಗೆ.
ಸಾಸಿವೆ.
ಹ್ಮ್
ಇಲ್ಲಿ ಕತ್ತಿಕಾಯಿ ಅವಲೇ ಕಿತ್ಕೊಂಡು ಸಾಂಬಾರು ಮಾಡಿದ್ವಿ.
ಹ್ಮ್ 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 ತೋರಿಸಿ ತೋರಿಸಿ ಹೆಂಗಿದೆ ಕತ್ತಿಕಾಯಿ ಅಂದ್ಬಿಟ್ಟಾ?
ಇನ್ನು ಐತೆ ನೋಡ್ರಿ ಒಳಗೆ. ಹ್ಞೂ, ಕತ್ತಿ.
ಹ್ಮ್ ಕತ್ತಿ ಥರನೇ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ಸ್ವರ್ಡ್ ಬೀನ್ಸ್ ಅಂತ ಹೇಳ್ತಾರೆ ಇದನ್ನ. ತುಂಬಾ ಆರೋಗ್ಯಕ್ಕೂ ಒಳ್ಳೇದಿದು. ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿರ್ತೈತಿ ಇದು ಬೆಂದರೆ ತಿನ್ನೋಕ್ಕೆ ಟೇಸ್ಟು.
ಹೌದಾ? ಹ್ಮ್ ಸುಮ್ಮನೆ ಇಲ್ಲೊಂದು ಗುಲಾಬಿ ಗಿಡ ಇದೆ, ಕಾಕಡ ಗಿಡ ಇದೆ, ಕಾಕಡ ಹೂ ಕಾಣಿಸ್ತಾ ಇದೆ, ಕೊತ್ತಂಬರಿ ಸೊಪ್ಪು.
ಕಾಕಡ, ಗುಲಾಬಿ, ಕೊತ್ತಂಬರಿ ಸ್ವಲ್ಪ ಖಾಲಿ ಆಗೈತೆ. ಕೊತ್ತಂಬರಿ ತುಂಬ ಇತ್ತು ಫುಲ್ಲು, ಎಲ್ಲರೂ ಕಿತ್ಕೊಂಡು ಹೋದ್ರು, ಖಾಲಿಯಾಗಿ.
ಹ್ಮ್ ಹ್ಮ್ ದಂಟೆಲ್ಲ ಕಾಣಿಸ್ತಿದೆಯಲ್ಲ, ಬೆಂಡೆಕಾಯಿ ಏನೋ ಕಾಣಿಸ್ತಿದೆ, ಸ್ವಲ್ಪ ಹೇಳಿ ಅದ್ರ ಬಗ್ಗೆ.
ಬೆಂಡೆ,
ಈ ಸೋರೆಕಾಯಿ ಕಾಣ ಕಾಣಿಸ್ತಿದೆ, ಸೋರೆಕಾಯಿ.
ಸೋರೆ ಗಿಡ, ಕಾಕಡ, ಮಳ್ಳೆ ಎಲ್ಲ ಒಂದೊಂದು ಗಿಡ ಐತಿ.
ಹ್ಮ್ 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 ಸೊ ಹಿತ್ತಲಲ್ಲಿ ಈ ತರ ನಾವು ಮಾಡ್ಕೊಂಡ್ರೆ ನಮ್ಗೆ ಖರ್ಚು ಕಡಿಮೆ ಆಗುತ್ತೆ, ಸ್ವಾವಲಂಬಿಯಾಗಿ ನಾವು ಜೀವನ ನಡೆಸ್ಬೋದು. ಇದು ದಂಟ.
ದಂಟು ದಂಟು ತುಂಬ ಚೆನ್ನಾಗಿರ್ತೈತಿ ಇದು ದಂಟು.
ಹ್ಮ್ ಅಂದ್ರೆ ಈ ದಂಟಲ್ಲಿ ನಾವು ಈ ತರ ಈ ಬುಡ ಇದೆಯಲ್ಲ, ಈ ಬುಡನ ತಿನ್ನುವಂಥದ ಬುಡ.
ಹ್ಞೂ ಹ್ಞೂ ಬುಡ ಒಳಗಡೆ ಮಣ್ಣೊಳಗೂ ತುಂಬ ಟೇಸ್ಟ್. ಗೆಣಸು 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 ಟೇಸ್ಟ್ ಇರ್ತೈತಿ.
ಹ್ಮ್ ಹ್ಮ್ ಇದ್ರೊಳಗಡೆ ಇರ್ತದೆ ಸ್ವಲ್ಪ.
ಒಳಗಡೆ ಇರೋದನ್ನ ಭೂಮಿಯಿಂದ ಗುದ್ಲೆಗೆ ತೆಗೆದು ಮೇಗು ಸಿಪ್ಪೆ ತೆಗೆದು ಸಣ್ಣ ಸಣ್ಣಗೆ ಹಚ್ಚಾಕ್ಬಿಟ್ರೆ ಗೆಣಸಿನ ಥರ ಟೇಸ್ಟ್
ಹ್ಮ್ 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 ದಂಟಿನ ಸೊಪ್ಪಿದು.
ದಂಟು.
ಓಕೆ, ತುಂಬಾ ಸಂತೋಷ ಆಯ್ತು.
ಬೆ ಬೆ ತೊಗರಿ
ಇಲ್ಲೇನು ತೊಗರಿ ಹಾಕಿದ್ದೀರಾ? ಹಾಂ ಹಾಂ
ತೊಗರಿ ತೊಗರಿ
ಹಾಂ ತೊಗರಿ ಒಳಗೆ ಏನು ಹಾಕಿದ್ದೀರಾ?
ತೊಗರಿ ಒಳಗೆ ದಂಟೈತೆ.
ಹಾಂ
ಈ ಕಡೆ ಸ್ವಲ್ಪ ಇದು ಇದಾಕಿದ್ದೀವಿ, ಅವರೇ ಅವರೇ ಐತೆ ಅವರೇ.
ಹಾಂ ಅವರೆಕಾಯಿ.
ಇನ್ನು ಈ ಮೊನ್ನೆ ನಾಟಿ ಮಾಡಿದ್ದೀನಿ ಸಣ್ಣ ಸಣ್ಣ ಸಸಿಗಳವೆ.
ಹ್ಮ್
ಅವರೇ ಮೂರು ತಿಂಗಳು ಅವರೇ.
ಹ್ಮ್ ಇದ್ರಲ್ಲಿ ಬರುವಂತ ಕಳೆ ಗಿಡಗಳನ್ನು ಉಪಯೋಗಿಸ್ತೀರಾ ನೀವು?
ಹಾಂ, ಸೊಪ್ಪು ಇದು ನೋಡಿ, ಸೊಪ್ಪು ಸೊಪ್ಪು ಇದು ನೋಡಿ, ಮಸೊಪ್ಪು ಮಾಡ್ಬೋದು ಇದನ್ನು.
ಸೊಪ್ಪು ಮಸೊಪ್ಪು ಮಾಡ್ಬೋದಾ ಇದನ್ನ?
ಎಲ್ಲ ಕಿತ್ಕೊಂಡು ಹೋಗ್ತಾರೆ ಅಕ್ಕಪಕ್ಕದವರು. ನೋಡಿ, ತುಂಬ ಎಳೆಯದಿದು ಈ ಥರ.
ಹ್ಮ್ ಎಳೆ ಮಸೊಪ್ಪು ಇದು.
ಹ್ಞೂ, ಅದು ಗೊರ್ಜಿ ಸೊಪ್ಪು ಅಂತ.
ಹ್ಮ್ ಗೊರ್ಜಿ ಸೊಪ್ಪು ಇದು, ಗೊರ್ಜಿ ಸೊಪ್ಪು ಇದು, ಕನ್ನೆ ಸೊಪ್ಪು.
ಹ್ಞೂ,
ಈ ರೀತಿ ಆ, ಮನೆ ಹತ್ರ ಇದ್ ಇಲ್ಲಿ ಈ ಕಡೆ ಏನೋ ಮಾಡಿದೀರಾ?
ಈ ಕಡೆ ಕಡಲೆ ಗಿಡ ಸ್ವಲ್ಪ, ರಾಗಿ.
ನಡ್ರಿ ತೋರ್ಸೋಣ ಹಂಗೆ ಸ್ವಲ್ಪ ಹಂಗೇನೆ. ಎಷ್ಟು ಜಾಗ ಇದೆ ಇದು ಅಂದಾಜು?
ಇದೊಂದು ಎಕರೆ
ಒಂದು ಎಕರೆನಲ್ಲಿ ನಿಮಗೆ ಮನೆ ಮನೆಗೆ ಬೇಕಾಗಿರೋ ರಾಗಿ, ಅರಳು, ಕಡಲೆ, ತಡ್ನಿ ಇದೆ.
ರಾಗಿ. ಹ್ಞೂ, ರಾಗಿ, ಕಡಲೆ, ಅರಳು, ಅವರೆ.
ಹಾಂ ಹ್ಮ್ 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 ಔಡ್ಲ ಎಲ್ಲ ಇದೆ ಇದರಲ್ಲಿ. ಕಡಲೆ ಎಲ್ಲ ಹೂವಾಗ್ತಾ ಇದೆ ಆಗ್ಲೇನೆ.
ಹ್ಞೂ
ಮತ್ತೆ ಇದು ಸಂಪೂರ್ಣ ಮಳೆ ಆಶ್ರಿತ,
ಹ್ಞೂ, ಮಳೆ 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 ಆಶ್ರಯದಾಗೆ ಬೆಳೆದಿರೋದು ಇದೆಲ್ಲ.
ಮಳೆ ಆಶ್ರಯದಾಗ ಬೆಳೆದಿರೋದಾ?
ಹ್ಞೂ,
ಹ್ಮ್ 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 ತುಂಬಾ ಸಂತೋಷ ಆಯ್ತು, ಖುಷಿ ಆಯ್ತು. ಇಲ್ಲೂ ಅಲ್ಲಲ್ಲಿ ತಗ ತೊಗರಿ ಎಲ್ಲ ಇದೆ.
ಹಾಂ, ಇದರಲ್ಲೂ ಮಿಶ್ರವಾಗಿ ಹಾಕಿ.
ಅಕ್ಕಡಿ ಸಾಲು ಅಂತ ಹೇಳ್ತಾರೆ, ಅಕ್ಕಡಿ ಬೆಳೆನ ಇದು?
ಹಾಂ, ಹಾಕ್ರಿ.
ಹ್ಮ್ ಹ್ಮ್ ಹ್ಮ್
ಈ ಸೈಡಲ್ಲಿ ಕುಂಬಳ, ಸೋರೆ, ಆ ಕಡೆನೂ ಸೈಡಾಗೆಲ್ಲ ಐತೆ.
ಬದು ಮೇಲ್ಗಡೆ ಕುಂಬಳ, ಸೋರೆ ಆ ಥರದ್ದೆಲ್ಲ ಇದಾವೆ.
ಹ್ಞೂ, ಅಲಸಂಡೆ.
ಹ್ಮ್ ಹ್ಮ್ ಸೊ ನಿಮ್ಮ ಮನೆಗೆ ಏನೇನು ಬೇಕೋ ಅಲ್ಲಿ ನೀವೇ ಬೆಳ್ಕೊಂತೀರಾ?
ಅಯ್ಯೋ, ನಮ್ಮ ಮನೆಗೆ ನಮ್ಗೆ ಸಾಕಾಗೋಷ್ಟು ತರಕಾರಿ ಸಿಗ್ತೈತಿ ಇಲ್ಲೇ. ಅಕ್ಕಪಕ್ಕದವ್ರಿಗೂ ಕೊಡ್ತೀನಿ, ನಾವು ತಿಂತೀವಿ.
ಹ್ಮ್ ನೀವು ತಿಂತೀರಾ? ಒಳ್ಳೆ, ತುಂಬ ಸಂತೋಷ, ಖುಷಿ ಆಯ್ತು. ಎಲ್ಲರೂ ಈ ಥರ ಮಾಡಿದ್ರೆ ತುಂಬ ಒಳ್ಳೇದಾಗತ್ತೆ ಅಂತ ಅನ್ಸುತ್ತೆ. ಹಾಂ ಸರಿ.
ಸೊಪ್ಪುಗಳು ಚೆನ್ನಾಗಿ ಒಳ್ಳೊಳ್ಳೆ ಸೊಪ್ಪು ತಿಂತೀವಿ.
ಹ್ಮ್
ಮನೆ ಬಳಕೆಗೆ ಆಗೋದು ಎಲ್ಲ ಸಿಗ್ತೈತೆ. ಅಲ್ಲೊಂದು ಬದನೆ ಐತೆ, ಬದನೆ, ರೋಸು, ಚೆಂಡು ಹೂವು, ಚೆಂಡು ಹೂವಿನ ಸಸಿಗಳು.
ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ಅಲ್ಲೊಂದು ಮುದ್ದೆ ಗೆಣಸಿನ ಬಳ್ಳಿ ಐತೆ.
ಹ್ಮ್ ನೋಡಿ, ಇದಕ್ಕೆ ಒಂದು ನಾಲ್ಕೈದು ಟೊಮೆಟೊ ಗಿಡ ಅದೇ ಉಟ್ಕೊಂಡಿರೋದು. ಸುಮ್ಮನೆ ಹಂಗೆ ಬಿಟ್ಟಿರೋದಕ್ಕೆ ಕಳೆಯಿಂದ ಕಿತ್ತಾಕಿಲ್ಲ ನೀವು ಅದನ್ನ, ಹಂಗೆ ಬಿಟ್ಟಿರೋದಕ್ಕೆ ನಿಮಗೆ.
ಹ್ಞೂ, ಬಿಟ್ಟಿದ್ದೆ, ಮನೆ ಬಳಕೆಗೆ ಆಗ್ತೈತೆ ಅಂದ್ಬಿಟ್ಟು ನಾನು ಕಿತ್ತಾಕಿರ್ಲಿಲ್ಲ ಗಿಡನ.
ಹಾಂ ಹಾಂ
ನೋಡಿ ಯಾವ ಥರ ಬೆಳೆದು ಬಿಟ್ಟೈತಿ ಇದು, ಏನು ಹಾಕಿಲ್ಲ ಇದಕ್ಕೆ.
ಹ್ಮ್ ಹ್ಮ್ ಮಕ್ಕಳು ಮರಿ ಎಲ್ಲ ತಿನ್ಬೋದು ಇದನ್ನ.
ತಿನ್ನಮ್ಮ ತಿನ್ನು. ಹ್ಞೂ, ಮಕ್ಕಳಿಗೆಲ್ಲ ಕೊಡ್ತೀವಿ, ಚೆನ್ನಾಗೈತಿ.
ಅಂದ್ರೆ ಈಗ ರಾಸಾಯನಿಕ ಔಷಧಿ ಹೊಡಿದೇ ಇರೋ ಕಾರಣ ಧೈರ್ಯವಾಗಿ ಇದನ್ನ ತೊಳಿದೇ ಬೇಕಾದ್ರೆ ತಿನ್ಬೋದು. ಚೆನ್ನಾಗಿದ್ಯಮ್ಮ? ಹ್ಮ್ ವೆರಿ ಗುಡ್, ವೆರಿ ಗುಡ್. ಹ್ಞೂ ತಿನ್ನಮ್ಮ.
ಒಳಗಡೆ ತುಂಬಾ ಚೆನ್ನಾಗಿದೆ, ತಣ್ಣಗಾಗುತ್ತೆ.
ಹ್ಮ್ ಹ್ಮ್
ಅಯ್ಯೋ, ನಮ್ಮ ಫ್ಯಾಮಿಲಿಗಾಗಿ ಸಾಕಾಗ್ತೈತೆ, ನಮ್ಮ ಸಂಸಾರಕ್ಕಾಗಿ. ಅಕ್ಕಪಕ್ಕದವ್ರಿಗೆ ಕಿತ್ಕೊಡ್ತೀವಿ, ಅವರೇ ಕಿತ್ಕೊಂತಾರೆ. ಇನ್ನು ಆ ಕಡೆ ಎಲ್ಲ ಸೈಡಾಗೆಲ್ಲ ಅವೆ. ನಾನು ಒಂದು ತಿಂತೀನಿ. ಸಿಹಿ. ನಿಮಗೂ ತಿನ್ನಿಸ್ ತಿನ್ನಬೇಕು ಅನ್ನಿಸ್ತಾ ಇರ್ಬೇಕು ನಾನು ತಿನ್ನೋಕ್ಕೆ.
ಹ್ಮ್ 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 ಆಗಲಿ, ಭಾಳ ಸಂತೋಷ ಆಯಿತು ತೋರಿಸಿದ್ ನೀವು. ಧನ್ಯವಾದಗಳು. ಹ್ಮ್.